ನಮಸ್ಕಾರ. ನೋಡಿ, ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಬೇಸಿಗೆ ಕಾಲದಲ್ಲಿ Constipation ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದು ನೀರು ಜಾಸ್ತಿ ಕುಡಿದೇ ಇರುವಾಗ. ನೀರಿನ ಬಗ್ಗೆ ಯಾಕೆ ಬೇಸಿಗೆ ಕಾಲದಲ್ಲಿ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಒಂದು ನೆನ್ಪಿಟ್ಕೊಳ್ಳಿ, ನಮ್ಮ ದೇಹ ಎಪ್ಪತ್ತೆರಡು ಪರ್ಸೆಂಟಷ್ಟು ನೀರಿರುತ್ತೆ, ಭೂಮಿನೂ ಕೂಡ ಎಪ್ಪತ್ತೆರಡು ಪರ್ಸೆಂಟ್ ನೀರಿರುತ್ತೆ. ಆ ನೀರಿನ ಪ್ರಮಾಣ ಯಾವಾಗಲೂ ಕಮ್ಮಿ ಆಗಬಾರ್ದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಸರ್ಕ್ಯುಲೇಷನ್ ಆಗುತ್ತಲ್ವ, ಆ ಸರ್ಕ್ಯುಲೇಷನ್ ಕೂಡ ಅಂದರೆ ರಕ್ತ ಸಂಚಾರ ಆಗೋದು ಕೂಡ ನೀರು ಇಂಪಾರ್ಟೆಂಟ್ ಅಲ್ವಾ. ಸೊ ಹಂಗಾಗ್ಬಿಟ್ಟು ನೀವು ನೀರನ್ನ ಚೆನ್ನಾಗಿ ಕುಡಿತಾ ಬರಬೇಕು. ಯಾವಾಗ ನೀವು ನೀರು ಚೆನ್ನಾಗಿ ಕುಡಿತಾ ಬರ್ತೀರಿ ಅವಾಗ Constipation ಆಗಲ್ಲ. ಅಂದರೆ ಏನಾಗುತ್ತೆ ಗೊತ್ತಾ, ನೀರು ಅಕಸ್ಮಾತ್ ಕಮ್ಮಿ ಕುಡಿದ್ರಿ ಅಂತ ಅಂದ್ಕೊಳ್ಳಿ, ಈ ಲಾರ್ಜ್ ಇಂಟೆಸ್ಟೈನ್ ಇದೆಯಲ್ವಾ, ಅಂದರೆ ಊಟ ಮಾಡ್ತೀರಾ, ಡೈಜೆಸ್ಟ್ ಆಗುತ್ತೆ, ಜಠರಾಗಿ ಬರುತ್ತೆ, ದೊಡ್ಡ ಕ ಸಣ್ಣ ಕರಳಿಗೆ ಹೋಗುತ್ತೆ, ಆಮೇಲೆ ದೊಡ್ಡ ಕರಳಿಗೆ ಹೋಗುತ್ತೆ. ದೊಡ್ಡ ಕರಳದ ಕೆಲಸ ಏನು ಅಂತ ಹೇಳಿದ್ರೆ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳೋದು. ಅಲ್ಲಿ ಮಿನರಲ್ಸ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಏನೇ ಇದ್ರೂ ಕೂಡ ನೀರಿನ ರೂಪದಲ್ಲಿ ಅಬ್ಸರ್ಬ್ ಆಗುತ್ತೆ. ನೀವು ಯಾವಾಗ ನೀವು ಅಬ್ಸರ್ಬ್ ಅಂದರೆ ಕಮ್ಮಿ ನೀರು ಕುಡಿತಾ ಬರ್ತೀರಿ, ಆವಾಗ ಅಲ್ಲಿ ಏನೋ ವಾಟರ್ ಅಬ್ಸಾರ್ಪ್ಷನ್ ಜೊತೆಗೆ, ಅಂದರೆ ನ್ಯೂಟ್ರಿಷನ್ಸ್ ಅಬ್ಸಾರ್ಪ್ಷನ್ ಜೊತೆಗೆ ವಾಟರ್ ಕೂಡ ಅಬ್ಸರ್ಬ್ ಆಗುತ್ತೆ. ಯಾವಾಗ ವಾಟರ್ ಅಬ್ಸರ್ಬ್ ಆಗುತ್ತೆ ಅಲ್ಲಿ ಬೇದಿ ಗಟ್ಟಿ ಅಂದರೆ ನೀವು ಮಲ ಇರುತ್ತಲ್ವ, ಅದು ಗಟ್ಟಿ ಆಗ್ಬಿಡುತ್ತೆ. ಯಾವಾಗ ಗಟ್ಟಿ ಆಗುತ್ತೆ ಆವಾಗ ನಿಮಗೆ Constipation ಬರುತ್ತೆ. ಯಾವಾಗ Constipation ಬರುತ್ತೆ ಆವಾಗ ನಿಮಗೆ ಎಗೇನ್ ಮೂಲವ್ಯಾಧಿ ಆಗೋದು, ಮತ್ತೊಂದು ಬಾಡಿ ಒಳಗೆ ಟಾಕ್ಸಿನ್ಸ್ ಜಾಸ್ತಿ ಆಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಹಂಗಾಗಿ ಈ ಸಮ್ಮರ್ನ ನೀವು ಹೆಲ್ದಿಯಾಗಿ ಕಳಿಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಏನು ಮೂಲವ್ಯಾಧಿ ಕೂಡ ಏನು ಬರಬಾರ್ದು ಅಂತ ಹೇಳಿದ್ರೆ ನೀರನ್ನ ಚೆನ್ನಾಗಿ ಕುಡಿತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಏನೋ ಈ ಸಮ್ಮರ್ ಹೆಲ್ದಿ ಸಮ್ಮರ್ ಆಗುತ್ತೆ.